ವಿಷ್ಣು ಹಾಗೂ ನಾರದ ಮಹರ್ಷಿಗಳು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ವಿಷ್ಣು ಮಹರ್ಷಿಗಳೇ ಕೇಳ್ತಾರೆ, ಮಹರ್ಷಿಗಳೇ, ನೀವು ಲೋಕ ಲೋಕಾನ್ ಸುತ್ತಾ ಇರ್ತೀರಾ, ಪಂಚಭೂತಗಳಲ್ಲಿ ಶ್ರೇಷ್ಠವಾದದ್ದು ದೊಡ್ಡದು ಯಾವುದು ಅಂತ. ಅದಕ್ಕೆ ಮಹರ್ಷಿಗಳು ಹೇಳ್ತಾರೆ, ಭೂಮಿ. ಭೂಮಿನೇ ತಂದೆ, ಭೂಮಿ ದೊಡ್ಡದು ಹಾಗೂ ಶ್ರೇಷ್ಠವಾದದ್ದು. ಭೂಮಿ ದೊಡ್ಡದಾ? ಭೂಮಿನ ಮುಕ್ಕಾಲ್ ಭಾಗ ನೀರೇ ನುಂಗ್ಕೊಂಡ್ಬಿಟ್ಟಿದೆಯಲ್ಲ, ನೀರ್ ದೊಡ್ಡದಲ್ವಾ? ಹೌದು ತಂದೆ, ನೀರೇ ದೊಡ್ಡದು. ನೀರ್ ದೊಡ್ಡದಾ? ಈ ದೇವರುಗಳು ದಾಳಿ ಮಾಡೋಕ್ ಬಂದಾಗ ರಾಕ್ಷಸರೆಲ್ಲ ನೀರೊಳಗೆ ಅವತ್ಕೊಂಡು ಕೂತಿದ್ದಾಗ ಈ ಋಷಿಮುನಿಗಳು ಬಂದು ನೀರ್ನ ಒಂದೇ ಸರಿ ಕುಡಿದ್ಬಿಡ್ತಿದ್ರಲ್ಲ, ಅವ್ರು ದೊಡ್ಡೋರಲ್ವಾ? ಹೌದು ತಂದೆ, ಋಷಿಮುನಿಗಳ ದೊಡ್ಡವರು. ಋಷಿಮುನಿಗಳು ದೊಡ್ಡವರ? ಅವ್ರು ತೀರ್ಕೊಂಡಾಗ ನಕ್ಷತ್ರಗಳಾಗಿ ಆಕಾಶದಲ್ಲಿ ಇರ್ತಾ ಇದ್ರು. ಅಷ್ಟೊಂದು ನಕ್ಷತ್ರಗಳನ್ನ ಹಿಡ್ಕೊಳ್ತಾ ಇದ್ದಿದ್ದು ಆಕಾಶನೇ ದೊಡ್ಡದಲ್ವಾ? ಹೌದು ತಂದೆ, ಆಕಾಶನೇ ದೊಡ್ಡದು. ಆಕಾಶನೇ ದೊಡ್ಡದಾ? ನಾನು ವಾಮನ ಅವತಾರದಲ್ಲಿ ಹೋದಾಗ ನನ್ನ ಪಾದ ಒಂದೇ ಸರಿ ಊರಿ ಆಕಾಶನೆಲ್ಲ ಮುಚ್ಚಿಬಿಟ್ಟಿದ್ನಲ್ಲ, ನನ್ನ ಪಾದ ದೊಡ್ಡದಲ್ವಾ? ಹೌದು ತಂದೆ, ನಿನ್ ಪಾದನೇ ದೊಡ್ಡದು. ನನ್ನ ಪಾದ ದೊಡ್ಡದಾ? ವಿಶ್ವರೂಪದಲ್ಲಿ ನಾನು ಇಡೀ ಅನಂತವನ್ನೇ ಮುಚ್ಚಿಬಿಟ್ಟಿದ್ನಲ್ಲ, ನನ್ನ ವಿಶ್ವರೂಪ ದೊಡ್ಡದಲ್ವಾ? ಹೌದು ತಂದೆ, ಭಗವಂತ ನೀನೇ ದೊಡ್ಡವನು ಅಂತ. ನಾನ್ ದೊಡ್ಡವನ? ನನ್ನ ಪ್ರೀತಿ ಹಾಗೂ ಭಕ್ತಿಯಿಂದ ಹೃದಯದಲ್ಲಿ ಬಂಧಿತನಾಗಿ ಇಟ್ಕೊಳ್ಳೋ ಭಕ್ತ ನನಗಿಂತ ದೊಡ್ಡವನಲ್ವಾ? ಹೌದು ತಂದೆ, ನಿನಗಿಂತ ಭಕ್ತನೇ ದೊಡ್ಡವನು. ಈ ಸರಪಳಿಗಳಲ್ಲಿ ದುರ್ಯೋಧನ ಬಂಧಿಸೋಕ್ ಹೋದಾಗ ಬಂಧಿತನಾಗದೇ ಇದ್ದ ಕೃಷ್ಣ ಪ್ರೀತಿಯಿಂದ ತಾಯಿ ಯಶೋದೆ ಬಂಧಿಸಿದಾಗ ಸಣ್ಣ ಹಗ್ಗದಲ್ಲಿ ಬಂಧಿತನಾಗೋಗ್ತಾನೆ. ಪ್ರೀತಿ ಹಾಗೂ ಭಕ್ತಿಗೆ ಭಗವಂತ ಕೊಡೋ ಬೆಲೆ ಅಂಥದ್ದು. ಪ್ರೀತಿ ಹಾಗೂ ಭಕ್ತಿಯಿಂದ ನೋಡಿದಾಗ ಭಗವಂತ ಯಾವತ್ತೂ ಭಕ್ತನ ಅವನಿಗಿಂತ ದೊಡ್ಡವನಾಗಿರ್ತಾನೆ, ಅವನಿಗಿಂತ ಮುಖ್ಯವಾಗಿರ್ತಾನೆ. ನೆನಪಿಟ್ಕೊಳ್ಳಿ, ಯೋಚನೆ ಮಾಡಿ.